ಎಲ್ಲರಿಗೂ ನಮಸ್ಕಾರ. ಆದಷ್ಟು ಜಲ್ದಿ ಎಲ್ಲರೂ ಕಾತರದಿಂದ ಕಾಯಕತ್ತಿರುವಂಥ ಬಿಗ್ ಬಾಸ್ ಸೀಸನ್ ಎಲೆವೆನ್ ಬರಾಕತೈತಿ, ಕನ್ನಡ ಸೀಸನ್. ಎಲ್ಲರೂ ಭಾಳ ಅಂದ್ರೆ ಭಾಳ ಕಾತುರದಿಂದ ಕಾಯಕತ್ತೀವಿ. ನಮಗೂ ಬಿಗ್ ಬಾಸ್ ಫೇವ್ರೇಟನ. ಅದ್ರಾಗ ಎಷ್ಟು ಗಾಸಿಪ್ಗಳಾಗೋದು ಈ ಸಾರಿ, ಇಷ್ಟು ಸೀಸನ್ ಒಳಗೆ ಯಾವತ್ತೂ ಆಗಿರಲಿಲ್ಲ. ಹೋಸ್ಟ್ ಮಾಡೋರ ಬಗ್ಗೆನ, ಅಂದರೆ ನಮ್ಮ ಸುದೀಪ್ ಸರ್ ಬಗ್ಗೆನೇ ಭಾಳ ಕನ್ಫ್ಯೂಷನ್ ಇತ್ತು. ಅವರ ಏನು ಆ್ಯಂಕ್ರಿಂಗ್ ಮಾಡ್ತಾರೋ ಇಲ್ಲೋ ಅಂದರೆ ಎಲ್ಲರೂ ಕೂಡಿ ಕನ್ಫ್ಯೂಸ್ ಮಾಡಿಬಿಟ್ರು. ಒಬ್ಬರು ಉಪ್ಪಿ ಸರ್ ಅಂದರು, ಒಬ್ಬರು ಅರವಿಂದ್ ರಮೇಶ್ ಅರವಿಂದ್ ಅವರು ಅಂದರು. ಹೀಗಾಗಿ ಕೆಲವೊಂದು ಕೆಲವೊಂದು ಗಾಸಿಪ್ಗಳಾಗಿ ಫೈನಲಿ ಪ್ರೋಮೋ ಬರೋವರೆಗೂ ಯಾರಿಗೇನು ನಂಬಿಕೆ ಇರಲಿಲ್ಲ. ಕಡೆಗೇನು ಪ್ರೋಮೋ ಬಂತ್ರಿ. ಇವಾಗ ಇನ್ನೊಂದು ಮತ್ತೊಂದು ಸ್ಟಾರ್ಟ್ ಆಗೈತಿ, <clears throat> ಅದೇನನ್ನೋದು ಆಮೇಲೆ ಹೇಳ್ತೇನು. ಫಸ್ಟಿಗೆ ಈ ಸೀಸನ್ ಒಳಗೆ ಲೈವ್ ಇರಂಗಿಲ್ಲ. ಅಂದ್ರೆ ಹೋದ ಸೀಸನ್ ಲೈವ್ ಇಂತು ಇತ್ತು, ಒಬ್ಬರು ಕ್ಯಾರೆಕ್ಟರ್ನ ಡೌನ್ ಮಾಡ್ತೈತಿ ಅದು. ಅಂದ್ರೆ ಏನೇನೋ ಹೊರಗೆ ಇದು ಆಗಿಬಿಡ್ತಾವಲ್ರಿ ಮಾತಿನ ಮಾತೊಳಗೆ. ಹಾಗಾಗಿ ಈ ಸಾರಿ ಇಪ್ಪತ್ನಾಲ್ಕು ತಾಸು ಲೈವ್ ಇರಂಗಿಲ್ಲ ಅಂತ ಹೇಳಿದಾರ್ರಿ. ಗೊತ್ತಿಲ್ಲ, ಅದನ್ನು ಲೈವ್ ಅಂತೂ ಇರಂಗಿಲ್ಲ. ಹಂಡ್ರೆಡ್ ಒಳಗೆ ಒಂದು ನೈಂಟಿ ಪರ್ಸೆಂಟ್ ಲೈವ್ ಈ ಸಾರಿ ಇರಂಗಿಲ್ಲ ಅಂತ ಕನ್ಫರ್ಮ್ ಆಗೈತಿ. ಇನ್ನು ಅನ್ಸೀನ್ ಅಂತೇಳಿ ಬರ್ತೈತಲ್ಲ, ಅದನ್ನು ಈ ಸಾರಿ ಇರಂಗಿಲ್ಲ. ಅಂದ್ರೆ ಈ ಈ ಎರಡೂ ಈ ಸಾರಿ ಇರಂಗಿಲ್ಲ ಅಂದ್ರೆ ಬಿಗ್ ಬಾಸ್ ಭಾಳ ಕ್ಯೂರಿಯಾಸಿಟಿ ಆಗಿರ್ತೈತಿ. ಅಂದ್ರೆ ಆಲ್ಮೋಸ್ಟ್ ಒಂಬತ್ತುವರೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತೈತೆ ಅಲ್ರಿ ದಿನಾಲು. ಅದನ್ನು ನೋಡೋಕ್ಕಿಂತ ಮುಂಚೆನೇ ಈ ಲೈವು ಅನ್ಸೀನ್ ಎಲ್ಲ ನೋಡಿಬಿಟ್ವಿ ಅಂದ್ರೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗಿಬಿಡ್ತಿದ್ರಿ ಆಲ್ಮೋಸ್ಟ್ ಜನಕ್ಕೆ. ಅಂದ್ರೆ ಈಗ ಗೊತ್ತಾಗ್ಬಿಡ್ತಿತ್ತಲ್ಲ, <clears throat> ಹಾಗಾಗಿ ಅದನ್ನು ಈ ಸಾರಿ ಇಲ್ ಇರ್ಲಲ್ಲ. ಹಾಗಾಗಿ ಭಾಳ ಕ್ಯೂರಿಯಾಸಿಟಿ ಆಗಿಬಿಡ್ತೈತಿ. ಅಂದ್ರೆ ಏನೈತೆ ಏನು ಒಂಬತ್ತುವರೆ ತನಕ ವೇಟ್ ಮಾಡ್ಬೋದು. ಆ ಕಾರಣಕ್ಕೂನಾಗಿರ್ಬೋದು ಮತ್ತು ಒಬ್ರು ಕ್ಯಾರೆಕ್ಟ್ರನ್ನ ಡೌನ್ ಮಾಡ್ತೈತಿ ಅನ್ನೋ ಕಾರಣಕ್ಕಾಗಿ ಬಿಗ್ ಬಾಸ್ ಅವರು, ಕಲರ್ಸ್ ಕನ್ನಡ ಅವರು ಈ ಈ ಡಿಸಿಷನ್ನ ತಗೊಂಡಾರತ್ತ ಹೇಳ್ಬೋದು. ಹಾಗಾಗಿ ಈ ಸಾರಿ ಯಾವುದೇ ರೀತಿ ಲೈವ್ ಲೈವ್ ಆಗಿರ್ಬೋದು ಮತ್ತು ಅನ್ಸೀನ್ಸ್ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು ಎಲ್ಲಿನೂ ಲೀಕ್ ಆಗಂಗಿಲ್ಲ ಮತ್ತು ಅದು ಇರಂಗೂ ಇಲ್ರಿ ಈ ಸಾರಿ. ಇದು ಬೆಸ್ಟ್ ಅಂತ ಇದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನನ್ನೋದು ಕಾಮೆಂಟ್ ಮಾಡಿರಿ. ಲೈವ್ ಇರಬೇಕಾ ಇರಬಾರ್ದಾ, ಅಥವಾ ಅನ್ಸೀನರ ಇರಬೇಕು ಇರಬಾರ್ದಾ, ಅಥವಾ ಎರಡೂ ಇರಬಾರ್ದಾ, ಎರಡರಾಗ ಒಂದಿದ್ರೂ ನಡೀತೈತೋ ಅಥವಾ ಎರಡೂ ಇರಬೇಕು ಅನ್ನೋದು ಕಾಮೆಂಟ್ ಮಾಡಿರಿ. ನನ್ನ ಪ್ರಕಾರ ಎರಡೂ ಇರಲ್ಲನ ಒಳ್ಳೇದು ಅಂತ ಅನ್ನಿಸ್ತೈತಿ. ಯಾಕಂದ್ರೆ ಪಾಪ ಒಬ್ಬೊಬ್ರಿಗೆ ಈಗ ನೆಗೆಟಿವ್ ಆಗಿ ಪೋಟ್ರೆ ಮಾಡೋರು ಹೊರಗೆ ಜಾಸ್ತಿ, ಅಂದ್ರೆ ಪಾಸಿಟಿವ್ ಅಲ್ಲಿ ಏನು ಇರ್ತೈತಿ ಅದಕ್ಕಿಂತ ಹೆಚ್ಚಾಗಿ ಅದಕ್ಕಿನ್ನಟ್ಟು ಖಾರ ಉಪ್ಪು ಮಸಾಲೆ ಗಿಸಾಲೆ ಹಾಕಿ ಪದ್ಧತಿ ತಿರುವಿ ಮಿಕ್ಸ್ ಮಾಡಿ ಅದನ್ನು ನೆಗೆಟಿವ್ ಆಗಿ ತೋರಿಸ್ಬಿಟ್ಟಾಗ ಒಬ್ಬರು ಕ್ಯಾರೆಕ್ಟರ್ ಡೌನ್ ಆಗ್ತೈತಿ ಸೋಷಿಯಲ್ ಒಳಗೆ. ಆ ಒಂದು ಕಾರಣ ಇಟ್ಕೊಂಡು ಆ ಒಂದು ಉದ್ದೇಶದಿಂದಾಗಿ ಈ ಸಾರಿ ಬಿಗ್ ಬಾಸ್ ಟೀಮ್ದವ್ರ ಈ ಡಿಸಿಷನ್ನ ತಗೊಂಡಾರ್ರಿ. ಇನ್ನು ಒಂದು ಸಾರಿ ಓ ಟಿ ಟಿ ಬಂದಿತ್ತು ಸೀಸನ್ ನೈನ್ ಒಳಗೆ ಅನ್ನಿಸೈತಿ. ಓ ಟಿ ಟಿ ಸ್ಟಾರ್ಟ್ ಆಗಿತ್ತಲ್ಲ ಅದು. ನಾನಂತೂ ಏನು ಸತ್ಯವಾಗ್ಲೂ ಓ ಟಿ ಟಿ ಅಂತ ನಾನೇನು ನೋಡಿಲ್ಲ, ಬರೀ ನಾನು ಡೈರೆಕ್ಟ್ ಬಿಗ್ ಬಾಸ್ ನೋಡಿದ್ದು. ಇದನ್ನು ಓ ಟಿ ಟಿ ಈ ಸಾರಿನೂ ಐತಿ ಅಂತ ಅನ್ನತ್ತಾರು. ಇದು ಸೀಸನ್ ಮುಗಿದ ಮೇಲೆ ಇರ್ಬೋದೇನೋ. ಅವಾಗ ಅವ್ರು ಇವ್ರನ್ನ ತಂದು ಹಾಕಿ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಒಂದು ನಾಲ್ಕು ಜನರ ಆಮೇಲೆ ಸೀಸನ್ ನಡೆಸ್ತಿದ್ರಲ್ಲ. ಈ ಸಾರಿ ಇದು ಮುಗಿದ ಮೇಲೆ ಐತೋ ಯಾವಾಗ ಐತೋ ಗೊತ್ತಿಲ್ಲ. ಆದ್ರೆ ಓ ಟಿ ಟಿ ಅಂತೂ ಈ ಸಾರಿ ಪಕ್ಕ ಐತಿ ಅಂತ ಹೇಳತ್ತಾರ್ರಿ. ಅದು ಯಾವ ಟೈಮಿಗೆ ಐತಿ ಏನು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ.
ಆದ್ರೆ ಇನ್ನೊಂದು ಏನಂದ್ರೆ ಓ ಟಿ ಟಿನ ಸುದೀಪ್ ಸರ್ ಹೋಸ್ಟ್ ಮಾಡ್ತಾರೋ ಇಲ್ಲೋ ಅನ್ನೋದು ಅದು ಡೌಟ್ ಐತೆ ಅಂತ. ಅವರು ಹೋಸ್ಟ್ ಮಾಡಲ್ಲ ಅಂದ್ರೆ ಮೇ ಬಿ ಯಾರು ಹೋಸ್ಟ್ ಮಾಡ್ಬೋದು ಅನ್ನೋದೊಂದು ಕ್ಯೂರಿಯಾಸಿಟಿ. ಈ ಸಾರಿ ಭಾಳ ಹೊಸ ಅಧ್ಯಾಯ ತಂದರು, ಆದರೆ ಈ ಲೆವೆಲಿಗೆ ಹೊಸ ಅಧ್ಯಾಯ ಅನ್ನೋದು ಗೊತ್ತಿರಲಿಲ್ಲ ನಮ್ಮೆಲ್ಲರ ತಲೆಯಾಗೂ. ನಮ್ಮ ಉಪ್ಪಿ ಸರ್ ಯಾವಾಗಲೂ ಹುಳ ಬಿಡ್ತಾ ಇರ್ತಾರಲ್ರಿ, ಒಂದೊಂದು ಫಿಲ್ಮ್ ಒಳಗೂ ಒಂದೊಂದು ಹುಳ ಬಿಟ್ಟೇ ಇರ್ತಾರೋ ತಲೆ ಒಳಗೆ. ಹಂಗನ ಈ ಸಾರಿ ಬಿಗ್ ಬಾಸ್ ಎಲಿವನ್ನ ಭಾಳ ಅಂದ್ರೆ ಭಾಳ ತಲೆ ತಿನ್ನತೈತಿ, ಯಾವುದೂ ಕ್ಲಾರಿಟಿ ಇಲ್ಲ. ಓ ಟಿ ಟಿ ಅಂತೂ ಈ ಸಾರಿ ಫಿಕ್ಸ್ ಐತೆ ಅತ್ತ. ಅದನ್ನು ಯಾರು ಹೋಸ್ಟ್ ಮಾಡ್ತಾರೆ ಏನು ಅದು ಕನ್ಫರ್ಮ್ ಇಲ್ಲ. ಸುದೀಪ್ ಸರ್ ಹೋಸ್ಟ್ ಹೋಸ್ಟ್ ಮಾಡ್ತಾರೋ ಇಲ್ಲೋ ಅನ್ನುವಂಗೆ ಫಿಫ್ಟಿ ಫಿಫ್ಟಿ ಅಂತ ಅನ್ಕೊಂಡ್ ಐತೆ ಅತ್ತ ಅದೂ. ಅದು ಯಾರು ಹೋಸ್ಟ್ ಮಾಡಬಹುದು ನಿಮ್ಮ ಪ್ರಕಾರ ಅನ್ನೋದು ಕಾಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಿಂಗೆ ಹೊಸ ಹೊಸ ಅಪ್ಡೇಟ್ ಕೊಡ್ತಾನೆ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.